ವಿಜಯನಗರ ಜಿಲ್ಲೆ. ಈ ದಿನ ನಾವು ನಲವತ್ತೈದನೇ ವರ್ಷದ ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ ನಮ್ಮ ಜಿಲ್ಲೆಯಲ್ಲಿ. ಈ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ರೈತರು ಅವರ ಬೆಳೆ ಅವರು ಬೆಳೆದ ಬೆಳೆಗಾಗಿ ಸರಿಯಾದ ಸರಿಯಾದ ಬೆಲೆ ಸಿಗಲ್ಲ ಅಂತೇಳಿ ಹೋರಾಟ ಮಾಡಿ ಮಾಡಿರ್ತಾರೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ. ಆ ಸಂದರ್ಭದಲ್ಲಿ ಹೋರಾಟ ಮಾಡಬೇಕಾದ್ರೆ ಪೊಲೀಸರ ಗುಂಡಿಗೆ ಇಬ್ಬರು ರೈತರು ಬಲಿಯಾಗಿರ್ತಾರೆ. ಆಗ ಆಗ ತಾನೇ ಹುಟ್ಟಿದ್ದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಂತ ಹುಟ್ಟಿತ್ತು. ಅವಾಗ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಅದನ್ನ ಹುಟ್ಟಾಕಿದ್ರು. ಅವರು ಅವರೇ ಕರ್ತೃ ಕರ್ಮ ಕ್ರಿಯೆ ಅವರೇ ಎಲ್ಲ. ನಾನು ಈ ಸಂದರ್ಭದಲ್ಲಿ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವಳಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರೇ, ನಿಮಗೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ನಿಮಗೆ? ನೀವು ಏನು ಹೇಳ್ತೀರಿ ನಮಗೆ? ನಾವು ಅಡಿಗಲ್ಲು ಹಾಕಿ ಹಾಕ್ತೀವಿ, ನಾವು ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತೀರಿ. ಏನೋ ನಿಮ್ಮದು ಏನು ಸರ್ಕಾರ ರೀ ನಿಮ್ಮದು? ಎಲ್ಲ ಮೋಸ ಮಾಡಿ ನಮ್ಮ ಹತ್ರ ಓಲ ಓಟ್ ಹಾಕ್ಸ್ಕೊಂಡು ಗೆದ್ದು ಈಗ ಮುಖನೇ ತೋರಿಸ್ತಿಲ್ಲ ನೀವೀಗ. ಬರ್ರಿ, ನೀವು ಅದು ಹೆಂಗೆ ಬರ್ತೀವಿ ನೀವು ಹೊಸಪೇಟೆಗೆ ಬರ್ರಿ, ನಾವು ಗೆರವು ಹಾಕ್ತೀವಿ ಮತ್ತು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅಂತೇಳಿ ನಾನು ನಿಮ್ಮ ಮೂಲಕ ನಿಮ್ಮ ಮೂಲಕ ನಾನು ಹೇಳ್ತೇನೆ.
ಏನ್ ಮಾತು ಕೊಟ್ಟಿದ್ರು ಅವರು?
ನಾವು ಎರಡೇ ಎರಡೇ ತಿಂಗಳಲ್ಲಿ ನಾವು ಸಕ್ಕರೆ ಕಾರ್ಖಾನೆ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರು ಅವರು. ಅವರು ಅವರು ಮಾತು ತಪ್ಪಿಬಿಟ್ರು ಅವರು. ಹಂಗಾಗಿ ನಮ್ಮ ನಮ್ಮ ಕೆಲಸ ನಾವು ಮಾಡ್ಬೇಕಾಗುತ್ತೆ. ಈಗ ಅವ್ರು ಬರಲಿ, ಅವ್ರು ಬಂದಾಗ ನಾವು ಅವರಿಗೆ ಕಪ್ಪು ಬಾವುಟ ಬಾವುಟ ಪ್ರದರ್ಶನ ಮಾಡ್ತೀವಿ ಮತ್ತು ಗೆರವು ಹಾಕ್ತೀವಿ ಅಂತೇಳಿ ನಿಮ್ಮ ಮೂಲಕ ನಾನು ಹೇಳ್ತೀನಿ.
ನಿಮ್ಮ ಹೆಸರು?
ತಳವಾರ ನಾಗರಾಜ್ ಅಂತೇಳಿ ರೈತ ಸಂಘ ಜಿಲ್ಲಾಧ್ಯಕ್ಷ.
ಸೇನೆಯ ಜಿಲ್ಲಾ ಉಪಾಧ್ಯಕ್ಷರಾದ ಆರ್ ಆರ್ ಕಾಯಪ್ಪ ಅಂತೇಳಿ. ನಾವು ಈ ರೈತ ಸಮುದಾಯ ಎಲ್ಲ ಸೇರಿ ಹಿಂದೆ.
ರೈತರು ವೇದಿಕೆ ಮೇಲೆ ಕೂಡ್ಬೇಕು.